ಇನ್ನು ಶೋಭಾ ಶೆಟ್ಟಿ ಇವತ್ತು ಮನೆಯಿಂದ ಹೊರಗೆ ಹೋಗ್ತೇನೆ ಅಂತ ಹೇಳಿ ದೊಡ್ಡ ಹೈ ಡ್ರಾಮಾನೇ ಮಾಡ್ತಿದ್ದಾರೆ. ನಿನ್ನೆ ನೋಡಿದ್ರೆ ನಾನು ಹೋಗೋದು, ನಾನು ಹೋಗ್ತೀನಿ, ದಯವಿಟ್ಟು ನಾನು ಕಳಿಸ್ಕೊಡಿ ಅಂತ ಹೇಳ್ದಂಥ ಶೋಭಾ ಶೆಟ್ಟಿ ಇವತ್ತು ನಾನು ಬರೋದಿಲ್ಲ, ನಿಮ್ಮನ್ನು ಕೈ ಮುಗಿತೀನಿ, ನಾನು ಬಿಡಿ ಅಂತ ಕೇಳಿ ಕೇಳ್ಕೊಳ್ತಿದ್ದಾರೆ. ಇನ್ನೊಂದು ಕಡೆ ಐಶ್ವರ್ಯ ಮತ್ತು ಶಿಶಿರ್ನ ಸೇವ್ ಮಾಡೋದಕ್ಕೆ ಏನಾದ್ರು ಹೈ ಡ್ರಾಮಾ ಮಾಡ್ದ ಅನ್ಬೋದು ಗೊತ್ತಾಗ್ತಿಲ್ಲ. ಮೊದಲು ನಂಗೆ ಸೇವ್ ಮಾಡಿದ್ರೆ ಇದು ಅಂತ ಹೇಳ್ಬಿಟ್ಟು ನಂತರ ಶಿಶಿರ್ ಮತ್ತು ಐಶ್ವರ್ಯ ಇಬ್ಬರು ಒಬ್ರು ಹೋಗ್ತಾರೆ ಅಂತಿದ್ದಂಗೆ ಈ ಡ್ರಾಮಾ ಮಾಡಿದ್ದಕ್ಕೆ ಸುದೀಪ್ ಅವ್ರ ಗಮನಕ್ಕೆ ಬಂದಿದೆ ಅನ್ಸುತ್ತೆ. ಇದೇ ಕಾರಣಕ್ಕೆ ಸುದೀಪ್ ಅವ್ರು ನೀವು ನಾಟಕ ಯಾಕೆ ಆಡ್ತಿದ್ದೀರ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ, ಬಿಗ್ ಬಾಸ್ ನಿಮ್ಮನ್ನು ನೋಡಿ ಕಲಿಬೇಕಾಗಿಲ್ಲ ಅಂತ ಕೂಡ ವಾರ್ನಿಂಗ್ ಮಾಡಿ ಡೋರ್ ಓಪನ್ ಇದೆ, ಮನೆಯಿಂದ ಆಚೆ ಹೋಗಿ ಅಂತ ಹೇಳ್ಬಿಟ್ಟು ಎದ್ದು ಹೋಗಿದ್ರು. ಅದರಂತೆ ಸುದೀಪ್ ಅವರು ಹೋಗದೋದ ನಂತರ ಇವತ್ತು ಡೋರ್ ಕೂಡ ಓಪನ್ ಆಗಿದೆ. ಶೋಭಾ ಅವರು ಈ ಕೂಡಲೇ ಮನೆಯಿಂದ ಹೊರ ಬರಬೇಕು ಅಂತ ಬಿಗ್ ಬಾಸ್ ಆದೇಶ ಮಾಡಿದ್ರು ಸಹ ಶೋಭಾ ಶೆಟ್ಟಿ ಅವರು ಇಲ್ಲ, ದಯವಿಟ್ಟು ನಂಗೆ ಇದೊಂದು ಅವಕಾಶ ಮಾಡಿಕೊಡಿ, ನಾನು ದಯವಿಟ್ಟು ಉಳಿಸ್ಕೊಡಿ ಅಂತ ಕೂಡ ಈಗ ಕೇಳ್ಕೊಳ್ತಿದ್ದಾಳೆ. ಇದನ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಶಿಶಿರ್ ಮತ್ತು ಐಶ್ವರ್ಯನ ಸೇವ್ ಮಾಡಲು ಹೈ ಡ್ರಾಮಾ ಕ್ರಿಯೇಟ್ ಮಾಡೋದಿಲ್ಲ ಶೋಭಾ ಶೆಟ್ಟಿ ಎಂಬುದು ಕ್ಲಿಯರ್ ಆಗ್ತದೆ. ಆದರೆ ಬಿಗ್ ಬಾಸ್ನಲ್ಲಿ ಈಗ ಇವತ್ತು ಯಾವುದೇ ಕಾರಣಕ್ಕೂ ಶೋಭಾ ಶೆಟ್ಟಿನ ಬಿಡೋದಿಲ್ಲ ಎಂಬುದು ಕನ್ಫರ್ಮ್. ಯಾಕೆಂತಂದರೆ ಇವರು ಹೇಳ್ದಂಗೆಲ್ಲ ಬಿಗ್ ಬಾಸ್ ಕೇಳೋಕ್ಕೆ ಸಾಧ್ಯನೂ ಇಲ್ಲ, ಅದು ಆಗೋದು ಇಲ್ಲ. ಅದೇ ಕಾರಣಕ್ಕಾಗಿ ಈಗ ಡೋರ್ ಕೂಡ ಓಪನ್ ಆಗಿದೆ. ಈ ಕೂಡಲೇ ನೀವು ಮನೆಯಿಂದ ಹೊರ ಬರಬೇಕು ಅಂತ ಬಿಗ್ ಬಾಸ್ ಕೂಡ ಆದೇಶ ಸಹ ಮಾಡಿದ್ದಾರೆ. ಆದರೆ ಕೈ ಮುಕ್ಕೊಂಡು ಹೊಸದಾಗಿ ಐ ಡ್ರಾಮಾವನ್ನು ಕೂಡ ಮಾಡ್ತಿದ್ದಾಳೆ. ನಾನು ಯಾವುದೇ ಕಾರಣಕ್ಕೂ ಬರೋದಿಲ್ಲ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಕೂಡ ಕೇಳ್ಕೊಳ್ತಿದ್ದಾಳೆ. ನಿನ್ನೆ ಆರೋಗ್ಯ ಸಮಸ್ಯೆ ಅಂತೇಳಿ ಇವತ್ತು ಒಂದೇ ದಿನಕ್ಕೆ ಆರೋಗ್ಯ ಹೇಗೆ ಸರಿಯಾಗಿ ಹೋಗುತ್ತೆ ಹೇಳಿ. ಹಾಗಾದ್ರೆ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್.